Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಬೆಳಗ್ಗೆನೇ ಬಂದು ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಸೊ ಕೆಲವು ಐಟಮ್ಸ್ ಎಲ್ಲ ಹಾಕಬೇಕಿತ್ತು, ಅದೆಲ್ಲ ಜೋಡಿಸಿದ್ದಾಯಿತು. ಇವತ್ತೊಂದು ಸ್ವಲ್ಪ ಮೋಡ ಥರ ಇದೆ. ಸೊ ಬನ್ನಿ, ಇವತ್ತಿನ ಪೂರ್ತಿ ಇಡೀ ದಿವಸದ ಬ್ಲಾಗ್ಸ್ನ ನಮ್ಮನೆ ರುಟೀನ್ ನಿಮ್ಮೆಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಂಟು ಗಂಟೆ ಏನೋ ಆಗ್ತಾ ಬಂದಿದೆ, ನೋಡ್ಬೋದು. ಇವತ್ತು ಮೋಡ ಥರನೇ ಇದೆ ಇವತ್ತು. ಸೊ ನಂದು ಕೆಲಸ ಎಲ್ಲ ಮುಗಿಸ್ಕೊಂಡೆ ನೋಡಿ, ಎಲ್ಲ ಐಟಮ್ಸ್ ಎಲ್ಲನೂ ಜೋಡಿಸಿ ಕಸ ಎಲ್ಲ ಗುಡಿಸ್ಬಿಟ್ಟು ಇವಾಗ ಕೂತ್ಕೊಂಡಿದ್ದೀನಿ. ಇನ್ನೇನು ಪಾಪು ಕೂಡ ಬರ್ತಾನೆ, ಅವನಿಗೆ ತಿನ್ನಿಸ್ಬಿಟ್ಟು ಇವತ್ತು ಬೆಳಗ್ಗೆ ಸಿರಫ್ ಹಾಕಬೇಕು, ಹುಷಾರಿಲ್ಲ, ಜ್ವರ ಇದೆ, ಹಾಗಾಗಿ ಇಲ್ಲೇ ಕರ್ಕೊಂಬ ಅಂತ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ. ಸೊ ಬಂದ ಕೂಡಲೇ ಸಿರಫ್ ಹಾಕಿ ತಿನ್ನಿಸಿ ಕಳಿಸ್ತೀನಿ. ಸೊ ಬನ್ನಿ, ಮತ್ತೆ ಆಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ನಮ್ಮ ಮನೆಗೆ ಇವಾಗ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೀವಿ. ಸೊ ಬನ್ನಿ, ಇವಾಗ ಈ ಕೆಲಸನ ಮುಗಿಸಿ ಮತ್ತೆ ಮನೆಗೆ ಹೋಗೋಣ. ಇನ್ನು ಮಕ್ಕಳದ್ದು ಫೀಸ್ ಕಟ್ಟಬೇಕು, ಹಾಗಾಗಿ ಅವ್ರದ್ದು ಸ್ಲಿಪ್ಗಳೇನಿದ್ದಾವೆ ಫೀಸ್ ಕಟ್ಟಿರೋದು ಅದೆಲ್ಲ ಇಲ್ಲೇ ಇಕ್ಕಿದ್ದೀನಿ ಮನೆಯಲ್ಲಿ, ಹಾಗಾಗಿ ಎತ್ಕೊಂಡು ಹೋಗೋಣ ಅಂತ ಬಂದೆ. ಸೊ ನಾಳೆ ಅವ್ರಿಗೆ ಫೀಸ್ ಕಟ್ಟಬೇಕಲ್ವ, ಆ ಸ್ಲಿಪ್ ಇರಬೇಕು, ಫಸ್ಟ್ ಕಟ್ಟಿರೋಂಥ ಫೀಸ್ ಕಾರ್ಡ್ ಇರಬೇಕು, ಹಾಗಾಗಿ ಕಾರ್ಡ್ ಎತ್ಕೊಂಡು ಸೊ ಮನೆಗೆ ಹೋಗೋಣ. ಸೊ ಇವತ್ತು ಫ್ರೈಡ್ ರೈಸ್ ಮಾಡ್ಕೊತಿದ್ವಿ. ಸೊ ಫ್ರೈಡ್ ರೈಸ್ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಸೊ ಬನ್ನಿ ಬೇಗ ಬೇಗನೆ ಸ್ಲಿಪ್ ಎತ್ಕೊಂಡು ಮನೆಗೆ ಹೋಗೋಣ. ಸೊ ಓಕೆ ಫ್ರೆಂಡ್ಸ್, ನೋಡಿ ಸಿಕ್ತು. ಸೊ ಫೀಸ್ ಕಾರ್ಡ್ ಎಲ್ಲನೂ ಸಿಕ್ತು, ಎಲ್ಲಿ ಹುಡುಕ್ಬೇಕಾಗತ್ತೆ ಅಂದ್ಕೊಂಡೆ. ಸೊ ಬೇಗನೆ ಸಿಕ್ತು. ಸೊ ಪೂಜೆ ಎಲ್ಲ ನಾಳೆ ಬಂದು ಮಾಡ್ಕೊಳ್ಳೋಣ ಅಂತೇಳಿ ಸೊ ಇವತ್ತು ಹೋಗ್ತಾ ಇದ್ದೀವಿ. ತುಂಬಾ ಲೇಟಾಗಿದೆ, ಇಷ್ಟೊತ್ತಲ್ಲಿ ಪೂಜೆ ಮಾಡಬಾರ್ದಲ್ವ, ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ ಬಂದು ಪೂಜೆನ ಮಾಡ್ಕೊಳ್ತೀನಿ. ಸೊ ಬನ್ನಿ, ನೋಡಿ ನಮ್ಮ ಮನೆ ತುಂಬಾ ಗಲೀಜಾಗಿದೆ. ಸೊ ಮನೆಯಲ್ಲಿ ವಾಸ ಮಾಡಿಲ್ಲ ಅಂದರೆ ಎಷ್ಟೆಲ್ಲ ಧೂಳು ಇರತ್ತೆ ಅಲ್ವಾ. ಸೊ ಡೈಲಿ ಕ್ಲೀನ್ ಮಾಡ್ತಾ ಇದ್ದಾಗ ನಮಗೆ ಗೊತ್ತಾಗಲ್ಲ. ಸೊ ಮನೆಯಲ್ಲಿ ಯಾರೂ ಇಲ್ಲ ಅಂದಾಗ ನೋಡಿ ಎಷ್ಟು ಧೂಳಾಗಿದೆ ಅಂಥೇಳಿ. ಸೊ ಎಲ್ಲನೂ ಪ್ಯಾಕ್ ಮಾಡಿಬಿಟ್ಟು ಹೋಗೋಣ, ಬಾಕ್ಸ್ ಎಲ್ಲ ಎತ್ಕೊಂಬರ್ಬೇಕು ಅಂಗಡಿಯಿಂದ. ಸೊ ನಾಳೆ ಎತ್ಕೊಂಡ್ಬಂದು ಎಲ್ಲ ಪ್ಯಾಕ್ ಯಾವಾಗ ಯಾವಾಗ ಟೈಮ್ ಇರುತ್ತೋ ಅವಾಗ ಬಂದು ಸೊ ಇದೆಲ್ಲನೂ ಪ್ಯಾಕ್ ಮಾಡಿ ಎತ್ತಿಕ್ಬಿಟ್ಟು ಹೋಗ್ತೀನಿ. ಇನ್ನು ಕೆಲವು ರೇಷನ್ಗಳಿದೆ, ಅದನ್ನು ಮನೆಗೆ ಎತ್ಕೊಂಡು ಹೋಗಬೇಕು, ನಮ್ಮಣ್ಣ ಮನೆಗೆ. ನೋಡಿ ಇನ್ನೂ ರೇಷನ್ ಐಟಮ್ಸ್ ಇದೆ ಇಲ್ಲಿ, ಅಂದರೆ ಕಾಳುಗಳು ಊರಿಂದ ತಂದಿರೋಂಥ ಕಾಳು, ಸಕ್ಕರೆ, ಸೊ ಅದೆಲ್ಲ ಇಲ್ಲೇ ಇದೆ. ಮೆಣಸು ಕಾಳು ಇರ್ಬೋದು. ಸೊ ಅದೆಲ್ಲನೂ ಸಂಜೆ ಟೈಮ್ ಎತ್ಕೊಂಡು ಹೋಗ್ಬಾರ್ದು ಅಂಥೇಳಿ ನಾನು ಇಲ್ಲೇ ಬಿಟ್ಟಿದ್ದೀನಿ. ಸೊ ಯಾವಾಗ ನಾ ಬೆಳಿಗ್ಗೆ ಟೈಮ್ ಬಂದಾಗ ನಮ್ಮ ಅಮ್ಮನೇ ಎತ್ಕೊಂಡು ಹೋಗು ಅಂತ ಹೇಳಬೇಕು. ಸೊ ಬನ್ನಿ ಮತ್ತೆ ಮನೆಗೆ ಹೋಗಿ ಬ್ಲಾಗ್ಸ ಕಂಟಿನ್ಯೂ ಮಾಡ್ತೀನಿ. ಪಾಪು ಸ್ಕೂಲ್ಗೆ ಹೋಗೋಕೆ ಮುಂಚೆನೇ ಇವಾಗ ಸಿರಫ್ ಎಲ್ಲ ಹಾಕಿ ಕಳ್ಸೋಣ ಅಂಥೇಳಿ, ಇವತ್ತು ಸ್ಕೂಲ್ ಇನ್ನೂ ಕಳಿಸಿಲ್ಲ, ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಲೇಟಾಗಿ ಕಳ್ಸೋಣ ಅಂಥೇಳಿ ಅವನಿಗೆ ತಿನ್ನಿಸಿ ಆಮೇಲೆ ಸಿರಫ್ ಎಲ್ಲ ಹಾಕಿ ಸ್ಕೂಲಿಗೆ ಕಳಿಸ್ಬೇಕು ಇವಾಗ.
ಇವಾಗ ತಿನ್ನಿಸಿ ಪಾಪು ಸ್ಕೂಲ್ ಕಳಿಸಿದ್ದಾಯಿತು. ಸೊ ನಾನಿಲ್ಲಿ ಕೆಲಸಗಳು ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸೊ ಐಟಮ್ ಬಂದಂಗೆ ಎಲ್ಲನೂ ರ್ಯಾಕ್ಗಳು ಕ್ಲೀನ್ ಮಾಡೋದು ಮತ್ತು ಐಟಮ್ ಜೋಡಿಸೋದು. ನಾನು ತುಂಬಾ ಕೆಲಸ ಇದೆ ಇವತ್ತು. ಸೊ ಎಲ್ಲ ಐಟಮ್ಸನ್ನು ಜೋಡಿಸ್ಬೇಕು ಇವಾಗ. ಇದೆಲ್ಲ ಜೋಡಿಸಿ ಕ್ಲೀನಾಗಿ ನೋಡಿ, ಏನು ಕೆಲಸ ಮಾಡಿಲ್ಲ ಇವತ್ತೆಲ್ಲ ಐಟಮ್ ಜೋಡಿಸಿ ಒಂದೇ ಸರಿ ಕಸ ಗುಡಿಸೋಣ ಅಂಥೇಳಿ. ಹಾಗೆ ಶಾಂಪುಗಳೆಲ್ಲ ಕಟ್ ಮಾಡಿ ತಗ್ಲಾಕಬೇಕು. ಇಲ್ಲೊಂದು ಸ್ವಲ್ಪ ಶಾಂಪೂ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ, ಇಲ್ಲೆಲ್ಲನೂ ತೆಗ್ದಿದ್ದೀನಿ ಎಲ್ಲ. ಇದೆಲ್ಲ ಸರ್ಫು ಇದೆಲ್ಲನೂ ಕ್ಲೀನ್ ಮಾಡಬೇಕು ಇವಾಗೆಲ್ಲ. ಒಂದೊಂದು ಐಟಮ್ ಒಂದೊಂದು ಸೈಡ್ ಇಡಬೇಕು. ಇದೆಲ್ಲ ಯಾವ್ದು ವೇಸ್ಟು ಅದೆಲ್ಲ ಬಿಸಾಕಬೇಕಂದ್ರೆ ಖಾಲಿ ಕವರ್ಗಳಿದ್ದಾವೆ, ಅದೆಲ್ಲ ಬಿಸಾಕಬೇಕು. ನೋಡಿ, ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಮನೆ ಕೆಲಸ ಆದರೆ ಬೇಗ ಬೇಗನೆ ಮಾಡಿ ಕ್ಲೀನ್ ಮಾಡಿಬಿಡ್ತೀವಿ. ಅಂಗಡಿ ಕೆಲಸ ಅಂತೂ ಐಟಮ್ಸ್ ಬರ್ತಾ ಇರುತ್ತೆ, ಜೋಡಿಸ್ತಾ ಇರಬೇಕಾಗತ್ತೆ. ಇನ್ನು ನಾನು ಜಾಸ್ತಿ ಅಂದರೆ ಯಾವ ಐಟಮ್ ಖಾಲಿ ಆಗಿರುತ್ತೆ ಆ ರ್ಯಾಕ್ನ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಅಲ್ಲಿ ಕೆಲವೊಂದು ಬಾಕ್ಸ್ಗಳನ್ನ ಇಡ್ತಾಯಿದ್ದೀನಿ. ಸೊ ಎಲ್ಲ ಬಾಕ್ಸ್ ಅಂದರೆ ರ್ಯಾಕು ತುಂಬ ಕಾಣಿಸ್ಬೇಕು, ಆ ರೀತಿಯಲ್ಲಿ ಜೋಡಿಸ್ಬಿಡ್ತೀನಿ. ಕಸ್ಟಮರ್ ಇಲ್ಲದೆ ಇರೋಂಥ ಟೈಮ್ ನೋಡಿಕೊಂಡು ಎಲ್ಲ ಐಟಮ್ಸ್ ಯಾವ್ದ್ಯಾವ್ದು ಐಟಮ್ಸ್ ಎಲ್ಲ ಬಾಕ್ಸಲ್ಲಿ ಪ್ಯಾಕಿಂಗ್ ಇರುತ್ತೆ. ಸೊ ಖಾಲಿಯಾಗಿರೋಂಥ ಐಟಮ್ಸ್ನ ಈ ರೀತಿಯಾಗಿ ಎಂಟ್ರೆನ್ಸಲ್ಲಿ ಜೋಡಿಸ್ಕೊಂಡ್ಬಿಡ್ತೀವಿ. ಸೊ ಯಾವಾಗೂ ಅಷ್ಟೇ ಬೆಳಿಗ್ಗೆ ಟೈಮ್ ಒಂದು ಸ್ವಲ್ಪ ತುಂಬ ಕೆಲಸ ಇರುತ್ತೆ, ಜೋಡಿಸಿದ ಕೂಡಲೇ ಮತ್ತೆ ಐಟಮ್ಸ್ ಬರ್ತಾ ಇರುತ್ತೆ, ಎಲ್ಲ ಜೋಡಿಸ್ತಾ ಇರಬೇಕು. ಇಡೀ ದಿವಸ ಅಂಗಡಿಯಲ್ಲಿ ಅದೇ ಥರ ಇರುತ್ತೆ. ಇವಾಗ ಮುಗೀತು ಕೆಲಸ, ಹನ್ನೆರಡುವರೆ ಆಗ್ತಾ ಬಂತು. ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಇವತ್ತಿನ ಕೆಲಸ ಆಯಿತು. ಇನ್ನು ಶಾಂಪುಗಳು ತಗ್ಲಾಕಿಲ್ಲ ನಾನು. ಸೊ ಬೇರೆ ಬೇರೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಕಸ ಗುಡಿಸಿದ್ದಾಯಿತು. ಸೊ ಬನ್ನಿ ನೋಡೋಣ ಯಾವ ರೀತಿಯಾಗಿ ಕ್ಲೀನ್ ಮಾಡಿಕೊಂಡೆ ಅಂಥೇಳಿ. ತುಂಬಾ ಗಲೀಜಿತ್ತು. ಅಂದರೆ ಅದು ಗಲೀಜು ಅಂದರೆ ಐಟಮ್ಸ್ಗಳೆಲ್ಲ ಜೋಡಿಸ್ಬೇಕು, ಇಲ್ಲದೆ ಇರೋಂಥ ಬಿಸ್ಕೆಟ್ಗಳೆಲ್ಲ ಖಾಲಿಯಾಗಿರುತ್ತೆ, ಅದು ಎಲ್ಲನೂ ಜೋಡಿಸಿ ಈ ರೀತಿಯಾಗಿ ಒರೆಸಿ, ಅಂದರೆ ರ್ಯಾಕ್ಗಳು ಒರೆಸ್ಬೇಕು ಮತ್ತು ಎತ್ತಿಕ್ಬೇಕು ಆ ರೀತಿ. ಇಲ್ಲೂ ಕೂಡ ಅಷ್ಟೇ ನೋಡಿ, ಎಲ್ಲ ಕ್ಲೀನ್ ಆಯಿತು. ಮತ್ತು ಇಲ್ಲಿ ಸರ್ಫ್ ಎಲ್ಲನೂ ತುಂಬಾ ಇದಿತ್ತು, ಸರ್ಫ್ ಎಕ್ಸೆಲ್ ಪೌಡ್ರು ಮತ್ತು ಖಾಲಿ ಬ್ಯಾಗ್ಗಳು ಬರ್ತಾರೆ ಕಸ್ಟಮರು, ಅವರಿಗೆಲ್ಲ ಕೊಡೋದಕ್ಕೆ ಬ್ಯಾಗ್ಗಳು ಬೇಕಲ್ಲ. ಸೊ ಹಾಗಾಗಿ ಅಲ್ಲಿ ಎಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಬ್ಯಾಗಲ್ಲಿ ತುಂಬಿಸಿಟ್ಟಿದ್ದೀನಿ ಎಲ್ಲನೂ. ಸಿಂಗಲ್ ಸಿಂಗಲ್ ಬ್ಯಾಗ್ ಇರೋದೆಲ್ಲ ಈ ಬ್ಯಾಗಲ್ಲಿ ತುಂಬಿಟ್ಟು, ಇನ್ನು ಮಿಕ್ಕಿರೋ ಸರ್ಫ್ ಎಲ್ಲ ನಾಳೆ ಬರುತ್ತೆ, ಹಾಗಾಗಿ ಜಾಗ ಹಂಗೆ ಖಾಲಿ ಬಿಟ್ಟಿದ್ದೀನಿ. ಇನ್ನು ಇಲ್ಲಿ ಬಂದು ಬರೀ ಕರ್ಪೂರ, ಈ ಥರ ಲಾಟಿ ಚಾಕು ಈ ಥರ ಜೋಡಿಸಿದ್ದೀನಿ. ಮತ್ತು ಈ ಬ್ಲಾಗ್ಸ್ನ ನಾನು ಮನೆಗೆ ಹೋದ್ಮೇಲೆ ಇನ್ನು ರೇಷನ್ ಐಟಮ್ ತಂದಿದ್ದೆ, ಅದೆಲ್ಲ ಆರ್ಗನೈಸ್ ಮಾಡಬೇಕು. ಸೊ ಇವತ್ತಿನ ಬ್ಲಾಗ್ಸ್ ಅಂಗಡಿ ಮತ್ತು ಮನೆ, ಸೊ ಆರ್ಗನೈಸ್ ಬ್ಲಾಗ್ಸನ್ನು ಅಪ್ಲೋಡ್ ಮಾಡ್ತೀನಿ ನಾನು. ಸೊ ಬನ್ನಿ ಮತ್ತೆ ಮನೆಗೆ ಹೋದ್ಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಒಂದು ರೌಂಡ್ ಎಲ್ಲ ಐಟಮ್ಸು ಜೋಡಿಸಿದ್ದೆ, ಮತ್ತು ಲೇಸ್ ಐಟಮ್ಸ್ಗಳು ಬಂತು. ಇನ್ನು ಲೇಸ್ ಐಟಮ್ಸ್ಗಳು ಜೋಡಿಸೋದು ಒಂದು ಸ್ವಲ್ಪ ಕಷ್ಟ. ಎಲ್ಲ ಚೇರ್ ಮೇಲೆ ಹತ್ತಿ ಮೇಲೆ ಹತ್ತಿ ಈ ರೀತಿಯಾಗಿ ಎಲ್ಲ ಒಂದೊಂದು ವೆರೈಟಿ ಲೇಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಬರ್ಬೇಕು. ಸೊ ಆ ರೀತಿ ಜೋಡ್ಸೋಕ್ಕೆ ಕೈಯೆಲ್ಲ ನೋವು ಬಂದುಬಿಡುತ್ತೆ. ಸೊ ಎಲ್ಲ ಐಟಮ್ಸ್ನ ಜೋಡಿಸ್ಬಿಟ್ಟು ನಾನು ಮತ್ತೆ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಅಂಗಡಿ ಪೂರ್ತಿ ರೂಟೀನ್ಗಳನ್ನ ನಾನು ಸುಮಾರು ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ. ಅವಾಗೆಲ್ಲ ಡೈಲಿ ನಾನು ಅಂಗಡಿದು ಕೂಡ ವಿಡಿಯೋನ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಇವಾಗ ಬಿಟ್ಟಿದ್ದೀನಿ ಅಷ್ಟೇ, ಯಾಕಂದರೆ ಎರಡು ವೀಡಿಯೋನ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಎರಡು ಅಂದರೆ ಅಂಗಡಿ ಮನೆ ಎಲ್ಲನೂ ಒಂದೇ ವಿಡಿಯೋಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಸೊ ಇವಾಗ ಮನೆಗೆ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡೆ ನಾನು. ಮತ್ತು ಅಂಗಡಿ ಬ್ಲೌಸ್ ಯಾರು ನೋಡಿಲ್ಲ ಅಂದರೆ ಎಲ್ಲ ರುಟೀನ್ಸ್ಗಳನ್ನು ಆಲ್ರೆಡಿ ಸುಮಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ಬ್ಲಾಗ್ಸನ್ನು ನೋಡಿ.
ಮತ್ತು ಊರಿಂದ ನಮ್ಮ ಚಿಕ್ಕಮ್ಮ ಬಂದಿದ್ದರು. ಸೊ ಹಾಗೆ ಒಂದು ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನಿವಾಗ ಕಿಚನ್ಗೆ ಬಂದು, ಸೊ ಕಿಚನಲ್ಲಿ ಇವತ್ತು ಪಾಪುಗೆ ಹುಷಾರಿರಲಿಲ್ಲ ಜಾಸ್ತಿ, ಹಾಗಾಗಿ ನಾನೇನು ಕಿಚನಲ್ಲಿ ಇವತ್ತು ಅಡುಗೆ ಏನು ಮಾಡ್ಕೊಂಡಿಲ್ಲ, ಎಲ್ಲ ನಮ್ಮ ಮನೆಯವರೇ ಮಾಡಿದ್ರು. ಇನ್ನು ನಾನು ತಂದಿರೋಂಥ ರೇಷನ್ ಎರಡು ದಿವಸ ಆಗಿತ್ತು, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂಥೇಳಿ. ಇನ್ನು ನೈಟ್ ಅಡುಗೆಗಿಲ್ಲಿ ಚಿಕನು ಮತ್ತು ಲಿವರ್ ಫ್ರೈ ಹಾಗೆ ಮೀನು ಎಲ್ಲ ತಂದಿದ್ರು.
ಇನ್ನು ಇವತ್ತೆಲ್ಲ.
ಎಲ್ಲ ಅಡುಗೆ ಕೆಲಸ ಎಲ್ಲ ನಮ್ಮ ಮನೆಯವರೇ ಮಾಡಿಕೊಂಡ್ರು. ಇನ್ನು ನಾನು ಪಾಪುಗೆ ತುಂಬ ಹುಷಾರಿರಲಿಲ್ಲ, ಹಾಗಾಗಿ ಅವನಿಗೆ ಸಿರಫ್ ಎಲ್ಲ ಹಾಕಿ ಮಲಗಿಸ್ಬಿಟ್ಟು ಬಂದು ಇವಾಗ ರೇಷನ್ ಎಲ್ಲ ಜೋಡಿಸ್ಕೊಳ್ಳೋಣ ಅಂಥೇಳಿ ರೇಷನ್ ಐಟಮ್ ಎಲ್ಲ ಕಿಚನ್ ತುಂಬ ಈ ರೀತಿ ಹರಡ್ಕೊಂಡಿದೆ. ಯಾವ್ದಾವ್ದು ಬೇಕು ನೋಡ್ಕೊಂಡು ಬಾಟ್ಲಲ್ಲಿ ಹಾಕ್ಕೊಂಡು ಇನ್ನು ಮಿಕ್ಕಿರೋದೆಲ್ಲ ಇನ್ನೊಂದು ಕಡೆ ಸೈಡಲ್ಲಿ ಪ್ಯಾಕೆಟ್ಸ್ಗಳನ್ನ ಹಾಗೆ ಜೋಡಿಸ್ಕೊಂಡ್ಬಿಡ್ತೀನಿ. ಇನ್ನು ಸುಮಾರು ಬಾಟ್ಲ್ಗಳು ಬೇಕು. ಇನ್ನೊಂದು ಕೆಲವೊಂದು ಬಾಟ್ಲ್ ಹಾಕೋದಕ್ಕೆ ಜ ಬಾಟ್ಲೇ ಇರಲಿಲ್ಲ, ಹಾಗೆ ಪೊಟ್ಣ ಕಟ್ಟಿರೋದೆಲ್ಲನೂ ಹಂಗಂಗೆ ಇಟ್ಟಿದ್ದೀನಿ ರ್ಯಾಕಲ್ಲಿ. ಅಂದರೆ ಚಿಕ್ಕ ಚಿಕ್ಕ ಬಾಟಲ್ ನೋಡಿಕೊಂಡು ತೊಗೊಂಬರ್ಬೇಕು. ಸೊ ಎಲ್ಲ ಜೋಡಿಸ್ಕೊಂಡು ಹೆಂಗೋ ಜೋಡಿಸ್ ಬೇಕಾಗಿರೋದೆಲ್ಲ ಬಾಟ್ಲಲ್ಲಿ ಹಾಕ್ಕೊಂಡು ಮಿಕ್ಕಿದ್ದೆಲ್ಲ ರ್ಯಾಕಲ್ಲಿ ಇಟ್ಟಿದ್ದೀನಿ. ಇವಾಗ ಜೋಡಿಸೋದಾದ್ಮೇಲೆ ನೋಡ್ಬೋದು ನೀವು. ಸೊ ಈ ರೀತಿ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಅಂಗಡಿ ಮನೆ ರುಟೀನ್ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಎರಡು ದಿವಸದ ಬ್ಲಾಗ್ಸ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವತ್ತಿನ ಆ ಮನೆ ಸ್ವಲ್ಪ ಆರ್ಗನೈಸ್ ಮಾಡಿಕೊಂಡೆ, ಅಂದರೆ ರೇಷನ್ ಐಟಮ್ಸು ಮತ್ತು ಅಂಗಡಿದ ಕೆಲಸ ತುಂಬ ಕೆಲಸ ಆಯಿತು. ಹಾಗಾಗಿ ಇವತ್ತು ಈ ಕೆಲಸದ ಬ್ಲಾಗ್ಸ್ನೇ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.